ನಾನ್ ಒಂದ್ ಹೆಜ್ಜೆ ಇಡುವುದ್ರೇನೆ ಹುಷಾರ್ ಅಂತೀರಲ್ಲ ಸರ್ ನೀವು. ಮತ್ತೆ ಏಳೇಳ್ ಜನ್ಮದಲ್ಲೂ ಏಳ್ ಹೆಜ್ಜೆ ಇಡೋದಕ್ಕೆ ರೆಡಿ ನಾನು. ಕದ್ದು ಮುಚ್ಚಿ ಓದೋ ಅಭ್ಯಾಸ ತುಂಬಾ ಇದೆ ಅನ್ಸುತ್ತೆ.
ಆಗಾಗ ಐಸ್ ಕ್ರೀಮ್ ತಿನ್ಬೇಕು ಅಂತ ಇರುತ್ತೆ. ಆಗ ನಾವು ಹೀಗೆ ಕದ್ದು ಮುಚ್ಚಿ ಹೋಗೋದು. ಈಗ ಉಪಯೋಗ ಆಗ್ತದೆ ಅಷ್ಟೇ.
ಹಾಗಾದ್ರೆ ನಂಗೂ ಅಷ್ಟು ಗೊತ್ತು.
ಬಿಡಿಸ್ಬಿಡ್ತೀನಿ. ದೆವ್ವ ಅವನೇ. ತಲೆಯಲ್ಲಿ ಏನೇನೋ ತುಂಬಿ ಬಾತ್ರೂಮ್ ಹೋಗ್ಬೇಕು ನನ್ನ ಎಬ್ಬಿಸ್ತಾಳೆ, ನೀರ್ ಬೇಕು ಅಂದ್ರೆ ನನ್ನ ಎಬ್ಬಿಸ್ತಾಳೆ.
ನನ್ ಚಿಕ್ಕಪ್ಪ
ಅವ್ರಿಗಿಂತ ಪಾಪ ನಾನು
ಇದ್ರೆ ನಿಮ್ಗೂ ಪಾಪ ಅಂತ.
ಏನಾದ್ರು ಮರ್ಸ್ ಮರ್ಸ್ ಮಾಡ್ತಾರೆ ಅಂತ ಕೇಳಿದೆ ಅದಕ್ಕೆ.
ಹೌದಾ? ಹಾಗಾದ್ರೆ ನಂಗೆ ಐಸ್ ಕ್ರೀಮ್ ಬೇಕೇ.
ಐಸ್ ಕ್ರೀಮ್ ಏನಿಲ್ಲ ಸ್ವಲ್ಪ.
ಏನಾದ್ರೂ ಐಸ್ ಕ್ರೀಮ್ ಕೊಡ್ಸಿಲ್ಲ ಅಂದ್ರೆ
ಆಗಿದೆ.
ಬರ್ಲಿ.
ಸಿಗಾಕೊಳ್ಳೋದು ನೀವು ತಾನೇ?
ನನ್ ಜೊತೆ ನೀವು ಸಿಕ್ಕಾಕೊಳ್ತೀರಲ್ಲ, ಎಲ್ಲ ನೀವೇ ಅಲ್ವಾ ಕಲ್ತಿದ್ದು. ಸೊ ಇವಾಗ ಏನಾದ್ರೂ ಎಲ್ರೂ ನಮ್ಮಿಬ್ರನ್ನ ಒಟ್ಟಿಗೆ ನೋಡಿದ್ರೆ ನಮ್ಗೂ ನಿಮ್ಗೂ ಏನೋ ಇದೆ ಅಂತ ಅನ್ಕೊಳ್ತಾರೆ.
ಎಷ್ಟೊಂದು ತಲೆ ಕೆಟ್ಟಿದೆ ನಿಮ್ಗೆ.
ನಿಮ್ಮನ್ ನೋಡಿದ್ಮೇಲೆ ಫುಲ್ಲು ಕೆಟ್ಟೋಗಿದೆ ಸರ್.
ಪ್ಲೀಸ್, ನೀವು ಏನು ಹೇಳಕ್ ಬೇಡ.
ಐಸ್ ಕ್ರೀಮ್ ಏನಾದ್ರೂ ನೀವು ಐಸ್ ಕ್ರೀಮ್ ಕೊಡ್ಸಲ್ಲ ಅಂತ ಹೇಳಿದ್ರೆ ನಾನ್ ಜೋರಾಗಿ
ಆಯ್ತು ಬಿಡಿ, ಐಸ್ ಕ್ರೀಮ್ ಕೊಡಿಸ್ತೀನಿ.
ಹೇಳಿದ್ದು ನನ್ನ ಹೆಂಡತಿ ರಾಶಿ ನಕ್ಷತ್ರಕ್ಕೇನೋ ತೊಂದರೆ ಇದೆ ಅಂತ. ಹೆಂಡತಿಗ್ ತೊಂದರೆ ಇದ್ರೆ ಅದರ ಪ್ರಭಾವ ಗಂಡನಿಗೂ ಆಗುತ್ತಾ? ಅರ್ಧ ಆದ್ರೂ ಆಗ್ಬೋದೇನೋ. ಇದೇ ಪ್ರಭಾವನೇ ಅದು. ಯಾವುದಕ್ಕೂ ಒಂದ್ಸತಿ ನೋಡ್ಬಿಡ್ತೀನಿ.
ಲೇಟಾಗಿ ಬರ್ಬೇಡಿ, ಬೇಗ ಬನ್ರಿ. ಈಕೆ ಗಂಟೆಲ್ಲ ಒಣಗ್ತಾ ಇದೆ, ಬೇಗ ಬನ್ರಿ.
ಅದಕ್ಕಿಂತ ಇವಳ ಕಾಟನೇ ಜಾಸ್ತಿ ಆಗೋದು.
ಸ್ವಲ್ಪ ಬಚಾವು.
ಸರ್, ನಾಳೆ ಚಕ್ಲಿ ಚಿಕ್ಕಪ್ಪಂಗೆ ಒಂದ್ thanks ಹೇಳಿ.
ಓಕೆ.
ಅವರಿಂದಾಗಿ ನೀವು ನನ್ಗೆ ಇಷ್ಟ ಹತ್ರ ಆಗೋ ಹಾಗಾಯ್ತಲ್ಲ, ಅದಕ್ಕೆ.
ಹೇಳಿ.
ನಮ್ ಡಾಕ್ಟರ್ ಕರ್ಣ ಸರೇ ನಿಮ್ ಸೀರೆ ಐರನ್ ಮಾಡ್ಬೇಕಾ? ಕೆಲ್ಸ ಎಲ್ಲ ಅವ್ರ ಹತ್ರನೇ ಮಾಡಿಸ್ತೀರಾ? ಇವಾಗ ಬೊಂಬೊಂ ಬಾಬಾ ಅಲ್ಲ, ಯಾವ ಬಾಬಾ ಬಂದ್ರು ನಿಮ್ನ ಕಾಪಾಡ್ಬಾರ್ದು, ಹಾಗ್ ಮಾಡ್ತೀನಿ.
ಹಲೋ, ಏನಾಯ್ತೆ?
ಏನೂ ಆಗಿಲ್ಲ, ನನ್ ಮೂಡ್ ಜಡೆ ನೆನ್ಪಾದ್ಲು.
ನೀನ್ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ ನೋಡಿ ಭಯ ಆಗೋಯ್ತು ಕಣೆ ನನ್ಗೆ.
ನೀನ್ ಮಲಗಿರಲ್ಲ ಅಂತ ನನ್ಗೆ ಗೊತ್ತಿತ್ತು. ಇವತ್ತು ನಡೆದಿದ್ದೆಲ್ಲ ನೆನ್ಸ್ಕೊಂಡು ನೀನ್ ಬೇಜಾರಾಗಿದ್ಯಾ ಅಲ್ವಾ?
ಅತ್ತೆ, ಇಲ್ಲಪ್ಪ, ನಾನು ಜೋರ್ ನಿದ್ದೆ ಮಾಡ್ತಿದ್ದೆ.
ಅಷ್ಟ್ರೊಳಗ್ ನಿನ್ ಫೋನ್ ಬಂತಲ್ಲ, ಎಚ್ಚರ ಆಗೋಯ್ತು.
ಹೌದಾ?
ಹ್ಞೂ ಕಣೆ, ನಿಜ.
ನೀನ್ ನಿಜ ಅಂತ ಹೇಳ್ತಾ ಇದೀಯಲ್ಲ, ಇದ್ರಲ್ಲೇ ಗೊತ್ತಾಗ್ತಿದೆ ನಿನ್ಗೆ ಸುಳ್ಳು ಹೇಳಕ್ ಬರಲ್ಲ ಅಂತ. ಕಣೆ ಮೊಟ್ಟೆಡೆ, ನೀನ್ ಈ ರೀತಿ ಮಾಡಿದ್ರೆ ನಿನ್ ಆರೋಗ್ಯ ಏನಾಗ್ಬೇಕು ಹೇಳು?
ಹ್ಮ್, ಸರಿ ಬಿಡು, ಮಲ್ಕೋತೀನಿ. ಇಡ್ಲಾ ಫೋನು?
ನೋ, ನೀನ್ ಫೋನ್ ಕಟ್ ಮಾಡಾಗಿಲ್ಲ. ಫೋನ್ ನ ನಿನ್ ದಿಮ್ಮ ಹತ್ರ ಇಟ್ಕೊಂಡ್ ಮಲಿಕೊ. ನಿನ್ ಸೌಂಡ್ ಕೇಳ್ಬೇಕು, ಆಗ್ಲೇ ನಾನು ಕನ್ಫರ್ಮ್ ಆಗೋದು ನೀನ್ ನಿದ್ದೆ ಮಾಡ್ತಿದ್ಯಾ ಅಂತ. ಆಮೇಲೆ ನಾನು ಫೋನ್ ಕಟ್ ಮಾಡ್ತೀನಿ, ಸರಿನಾ?
ಏನೇ ಹುಡುಗಾಟ ನಿಂದು, ನೀನ್ ನೆಮ್ಮದಿಯಾಗಿ ಮಲ್ಕೊಳ್ಳೋದ್ ಬೇಡ್ವಾ? ಹೋಗ್ ಮಲ್ಕೋ ಹೋಗು, ನಾನು ಮಲ್ಕೋತೀನಿ.
ಮೋರ್ಜಡೆ, ನಾನ್ ಹೇಳ್ತಾ ಇದ್ದೀನಿ, ಇದು ಆರ್ಡರ್.
ಆಯ್ತಮ್ಮ, ನಾನ್ ಮಲ್ಕೋತೀನಿ, ನೀನು ಮಲ್ಕೋ.
1 2 3.
Another day and you hit play. Same beat, same groove, same song, same groove everywhere on the loop. वही beat, वही vibe, same songs on the loop.
I need a break.
KitKat and Spotify के साथ discover new songs and
Break the loop.
हर जगह हर कहीं होने लगे head shake. वही बीट वही धुन भी मांगे एक ब्रेक। नए beats that blow your mind, पुराने वाइब्स को छोड़ो behind. Break the loop, कुछ नया सुन। Break the loop, जरा हट।
1 2 3, let's go. Good morning ಅಲ್ಲ, ಗಡಗಡ ಮಾರ್ನಿಂಗ್ ಆಗಿರುತ್ತೆ. ನಮ್ ಡಾಕ್ಟರ್ ತಂಟೆಗೆ ಮುಂದೆ ಯಾರಾದ್ರೂ ಬಂದ್ರೆ ಅವ್ರಿಗೆ ಚಳಿ ಜ್ವರ ಬರ್ಸ್ದೆ ನಿಧಿ ಮಾತ್ರ ಸುಮ್ನೆ ಬಿಡಲ್ಲ. ಕರ್ಣ ಸರ್ ಫೋನ್ ಮಾಡ್ತಿದ್ದಾರೆ. ಬಂದೆ ಬಂದೆ.
ಬಂದೆನಾ? ಯಾರೋ ಯಾರೋ ಬಂದಿದ್ದಾರೆ, ಎದ್ದೇಳ್ರಿ. ನನ್ ತಲೆ ಮೇಲೆ ಕಲ್ಲು ಬೀಳ್ತಿದೆ. ಕಲ್ಲು ಕಳ್ಸಕ್ಕೆ ಗೊರ್ಕೆ ಹೊಡ್ಕೊಂಡ್ ಬಿಟ್ಕೊಂಡಿದ್ದಾರೆ. ಈ ಟೈಮ್ ಯಾವ್ದು ಕೆಲಸ ಜ್ಞಾಪಕ ಬರ್ತಿಲ್ಲ. ಒಂದ್ ಕೆಲಸ ಮಾಡೋಣ, ಮಾಡ್ಬಿಡೋಣ. ಕಾಣಿಸ್ತಾ ಇದೆ, ಯಾರಿಗೂ ಕಣ್ಣು ಕಾಣಿಸ್ತಿಲ್ಲ ಅನ್ಸುತ್ತೆ. ಏನಪ್ಪ ಮಾಡೋದು? ನಮ್ಮನೆ ಗಮನದಲ್ಲಿ ಜಾಗಿಂಗ್ ಮಾಡ್ತಾ ಇದೆಯಲ್ಲಪ್ಪ. ಹೋದರೆ ನಾಳೆಯಿಂದ ಉಪವಾಸ ಇದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತೀನಿ. ಪ್ಲೀಸ್, ಇಂಥ ದೆವ್ವದ ಕೈಗೆ ಮಾತ್ರ ನನ್ನನ್ನು ಕೊಡ್ಬೇಡ, ಕಾಪಾಡು ಪ್ಲೀಸ್. ನಾನ್ ತುಂಬಾ ಒಳ್ಳೆಯವಳು.
ಅಲ್ಲಿ ಬೇಕಾದ್ರೆ ಬೀಳ್ತೀನಿ, ಹೊರ್ಟೋಗು ದೆವ್ವ.
ನಾನು ಈಚೆಗೆ ನನ್ ಎದೆ ಹೊಡ್ಕೊಂಡು ಸಾಯ್ತಾ ಇದ್ದೆ ಅಷ್ಟೇ.
ಅಯ್ಯೋ, ಬಿಟ್ಬಿಟ್ಟವನೆ.
ಇನ್ನೊಂದ್ ಸರ್ತಿ ಆ ಬೊಂ ಬೊಂ ಬಾಬಾ ಡಮ್ ಡಮ್ ಬಾಬಾ ಅಂತ ಟಿವಿ ಮುಂದೆ ಕುಕ್ಕರ್ಸಿದ್ರೆ ದೆವ್ವಕ್ಕೆ ನಾನೇ ಸುಪಾರಿ ಕೊಟ್ಟು ಇಲ್ಲ ಅನ್ಸ್ಬಿಡ್ತೀನಿ.
ಅಯ್ಯೋ ರೀ, ಹೇಳ್ತಿರೋದು ಸುಳ್ಳು, ನಿಜ. ಬೇಕಾದ್ರೆ ನೀವೇ ನೋಡಿ.
ಗಂಡು ದೆವ್ವಕ್ಕೆ ನಿನ್ನ ಹೆದರ್ಸಕ್ಕಾಗ್ಲಿಲ್ವಲ್ಲ, ಅದಕ್ಕೆ ಹೆಣ್ಣು ದೆವ್ವನೇ ಬಂದಿದೆ. ಅದೇ ಒಳಗ್ ಮಲ್ಕ.
ಅಷ್ಟೊಂದು ಟೆನ್ಷನ್ ಕೊಟ್ಬಿಟ್ಟು ಈಗ ಆರಾಮಾಗಿ ಕೂತಿದ್ದೀರಾ. ಆದ್ರೂ ಈ ರೀತಿ thanks ಹೇಳ್ಕೊಳ್ಳೋ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು. ರೀ, ಮಿರರ್ ಇರೋದು ಮುಂದೆ ಕೂತು ಗಾಡಿ ಓಡಿಸೋರ್ಗೆ, ಹಿಂದೆ ಕೂತ್ರೋರ್ಗಲ್ಲ.
ನಿಮ್ ಹಿಂದೆ ಕೂತಿರೋದು ಯಾರೇ?
ಇನ್ಯಾರು, ನೀವೇ.
ನನ್ನ ಹೆಸರು ಹೇಳಿ ಸರ್.
ಪ್ರೀತಿ.
ನಾನು ಮಿರರ್ ಸರಿ ಮಾಡಿ ಅಂತ ಹೇಳಿದ್ದು ಯಾರಿಗೋಸ್ಕರ?
ನಿಮ್ಗೋಸ್ಕರ, I mean ನಿಧಿಗೋಸ್ಕರ.
Very good. ಈ ನಿಧಿ ಇರೋದು ಯಾರಿಗೋಸ್ಕರ? ಸರ್, ಹೇಳಿ ಸರ್.
ಗೊತ್ತು, ನೀವೇ ಹೇಳ್ರಿ.
ಏನು ಗೊತ್ತಿಲ್ಲ ಅಂತ ಹೇಳಿ ನಾನ್ ಹೇಳ್ತೀನಿ ಬಿಡಿ. ಇರೋದು ಈಗ ಬೈಕ್ ಓಡಿಸ್ತಿದಾರಲ್ಲ ಅವರಿಗೋಸ್ಕರ, ಅಂದ್ರೆ ನಿಮಗೋಸ್ಕರ. ಸರಿ ಮಾಡುತ್ತೆ, ನಿಮಗೋಸ್ಕರ ಸರಿ ಮಾಡ್ಕೊಡೋದಲ್ವಾ?
ಕನ್ನಡಿ ಸರಿ ಮಾಡಕ್ ಇಷ್ಟೊಂದೆಲ್ಲ ಮಾತಾಡ್ಬೇಕಿತ್ತಾ? ಯಾಕ್ರಿ ಈಗ ಆಡ್ತೀರಾ ನೀವು?
ಚಂದ್ರ ಕೈ ಸಿಗದೆ ಹೋದಾಗ ಚಂದ್ರನ್ ಬಿಂಬ ನೀರಲ್ಲಿ ಬಿಟ್ಟಾಗ ನೋಡಿ ಖುಷಿ ಪಡ್ಬೇಕು ಅಂತ ಪಾಠ ಹೇಳ್ಕೊಟ್ಟಿಲ್ವಾ ಸರ್ ನಿಮ್ಗೆ?
ಎಲ್ಲ ನಿಮಗ್ ಚೆನ್ನಾಗ್ ಗೊತ್ತು ಬಿಡಿ, ಬನ್ನಿ ಇಲ್ಲಿ.
ಯಾಕೆ ಅಲ್ಲ ಸರ್, ಈ ರಾತ್ರಿ ಹೊತ್ತಲ್ಲಿ ಒಂಟಿ ಹುಡುಗಿನ ಮಧ್ಯರಾತ್ರಿ ಬಿಟ್ಟು ಹೋಗ್ತೀರಾ? ಇದು ನ್ಯಾಯನಾ?
ಯಾವ್ದೋ ಆಸ್ಪತ್ರೆಗೆ ಸೇರ್ಸ್ಬೇಕು ಅನ್ಸುತ್ತೆ.
ನಂಗೆ
ನೀವು ತಾನೇ ಎಷ್ಟು ತಿನ್ಬೇಕು ಅಂತ ಹೇಳಿದ್ದು, ಅದಕ್ಕೆ ನಿಲ್ಲಿಸ್ದೆ.
ಕೇಳಿದ್ದನ್ನೆಲ್ಲ ಇಷ್ಟ ಬೇಗ ಈಡೇರಿಸ್ತಿದ್ದೀರಾ. ಬನ್ನಿ ಬನ್ನಿ ಹೋಗೋಣ.
ಆಯ್ತು ಸರ್, ಒಂದ್ ವೆನಿಲ್ಲ.
ನನಗೂ ಅದೇ.
ಇದೇನ್ ಸರ್ ಸಡನ್ ಆಗಿ? ಹಬ್ಬ, ನಿಮ್ಮ ಅಜ್ಜಿ ಎಷ್ಟು ವರ್ಷದ ನಿಮ್ಗೊಂದ್ ಒಳ್ಳೆ ಹುಡುಗಿ ನೋಡಿ ಮದ್ವೆ ಮಾಡ್ಬೇಕು ಅಂತಿದ್ರು, ಕೊನೆಗೂ ನಿಮಗ್ ತಕ್ಕನಾಗಿರೋ ಹುಡುಗಿನೇ ಸಿಕ್ಕಿದಾಳೆ ನೋಡಿ. ಆದ್ರೂ ಮದುವೆ ಕರೀಲಿಲ್ಲ ನೋಡಿ ಸರ್.
ಏನ್ ಸಖತ್ತಾಗಿ ಹೇಳ್ದೆ ಅಣ್ಣ. ಐಸ್ ಕ್ರೀಮ್ ಅಂಗಡಿ ಇಟ್ಟಿರೋ ನಿನ್ ಮೊಟ್ಟೆ ಯಾವಾಗ ಕಂಡೋಗಿದ್ದಿ. ನಿನ್ ಮಾತೇನಾದ್ರೂ ಆದಷ್ಟು ಬೇಗ ನಿಜ ಆದ್ರೆ ನನ್ನ ಮದ್ವೆಗೆ ನಾನೇ ಬಂದು ನಿನಗೆ ಇನ್ವಿಟೇಷನ್ ಕೊಟ್ಟು ಹೋಗ್ತೀನಿ.
ನೀವೆಷ್ಟು ಫೇಮಸ್ ಆದ್ರು ಎಷ್ಟು ಸಿಂಪಲ್ ಆಗಿ ಮದುವೆ ಆಗಿದ್ದೀರಾ ನೋಡಿ.
ಇವ್ರು ನನ್ನ ಹೆಂಡತಿ.
ಇವ್ರ ಹೆಂಡತಿ ಆಗೋದಕ್ಕೆ ನಾನಂತೂ ಪುಣ್ಯ ಮಾಡಿದ್ದೆ.
ನಾನು ಇವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ಅಜ್ಜಿ ಜೊತೆ ಬಿಟ್ಟು ಬೇರೆ ಯಾರ ಜೊತೆಗೂ ಅಂಗಡಿಗೆ ಬಂದವರೇ ಅಲ್ಲ. ಈಗ ಇವ್ರು ನಿಮ್ ಜೊತೆ ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ? ಅವಳೇನ್ ಚಿಕ್ಕ ಹುಡ್ಗಿನಾ? ಹಾಸ್ಪಿಟಲ್ ಅಲ್ಲಿ ಏನೋ ಎಮರ್ಜೆನ್ಸಿ ಇರ್ಬೋದು, ಅದಕ್ಕೆ ಹೋಗಿರ್ತಾಳೆ.
ಹಾಗಂತ ಗೆಸ್ ಮಾಡ್ಕೊಂಡು ಸಮಾಧಾನ ಆಗಕ್ಕಾಗತ್ತಾ? ಹಾಸ್ಪಿಟಲ್ ಎಮರ್ಜೆನ್ಸಿ ಅಂದಿದ್ರೆ ನಂಗೆ ಹೇಳ್ ಹೋಗೋಳು, ಅಟ್ಲೀಸ್ಟ್ ಒಂದ್ ಮೆಸೇಜ್ ಆದ್ರೂ ಹಾಕೋಳು. ಏನೋ ಹೇಳ್ದೆ ಹೋಗಿದ್ದಾಳೆ ಅಂದ್ರೆ ನಂಗ್ ಅರ್ಥ ಆಗ್ತಿಲ್ಲ.
ಸರಿ, ಇನ್ನೊಂದ್ಸಲಿ ಕಾಲ್ ಮಾಡಿ ನೋಡು, ಈಗ ಕನೆಕ್ಟ್ ಆದ್ರೂ ಆಗ್ಬೋದು.
ಇಳೀರಿ ಸರ್ ಕೆಳಗೆ.
ಯಾಕ್ರಿ, ಏನಾಯ್ತು?
ಇಳೀರಿ ಸರ್.